ಚಿತ್ರಕ್ಕೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಲಿಕ್ಕೆ ಬಯಸ್ತೇನೆ. All the best.
Thank you, thank you so much sir. ಇದೀಗ ಮಾನ್ಯ ಸಚಿವರಿಗೆ ನಮ್ಮ ಜೋಡೆತ್ತು ಚಿತ್ರತಂಡದ ಪರವಾಗಿ, ನಮ್ಮ ನಿರ್ಮಾಪಕರಾಗಿರುವಂತಹ ಕಟ್ಟಿಗೇನಹಳ್ಳಿ ಸೋಮಶೇಖರ್ ಅವರ ಪರವಾಗಿ ಒಂದು ಪ್ರೀತಿಪೂರ್ವಕ ಸನ್ಮಾನವನ್ನು ನೆರವೇರಿಸುವಂತಹ ಸಮಯ.
ಇದ್ರು, ಹಾಗೆ ಮಿನಿಸ್ಟರ್ ಸರ್ ಬಂದಿದ್ರು, ಕೃಷ್ಣ ಬೈರೇಗೌಡ ಸರ್, ಅವರೆಲ್ರಿಗೂ ನಾನು ಮೊದಲು thanks ಹೇಳ್ತಾ ಮತ್ತೊಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನನ್ನು ಅತ್ಯಂತ ಪ್ರೀತಿಸುವಂಥ ನನ್ನ ಮಾಧ್ಯಮದವರಿಗೆ ಎಷ್ಟು ದೂರ ಆದರೂ ಪರವಾಗಿಲ್ಲ, ಮಹೇಶ್ ಅವ್ರ ಕಾರ್ಯಕ್ರಮ, ಸೋಮಣ್ಣ ಸರ್ ಕಾರ್ಯಕ್ರಮ ಬಂದೇ ಬರ್ತೀವಿ, ಚಿಕ್ಕಣ್ಣ ಸರ್ ಎಲ್ಲರ ಮೇಲೆ ಒಂದು ಲವ್ ಇದೆ. ಅಷ್ಟು ದೂರದಿಂದ ಬಂದು ನಮ್ಮನ್ನು ಹಾರೈಸಿ ಹಾರೈಸಿ ಆಶೀರ್ವದಿಸೋಕ್ಕೆ ಎಲ್ಲ ಮಾಧ್ಯಮದವರಿಗೆ ಶತಕೋಟಿ ಧನ್ಯವಾದಗಳು. ಹಾಗೆ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಮುಂಚೆ ನನಗೆ ಅವಕಾಶ ಕೊಟ್ಟಂಥ ಸೋಮಶೇಖರ್ ಸರ್ ಅವ್ರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಅವಕಾಶ ಕೊಡೋದು ದೊಡ್ಡದು. ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ತಂದೆನೋ ಚಿಕ್ಕಪ್ಪನೋ ಯಾರೋ ಆಗಿದ್ರೆ ನಾನೊಂದು ಬಿಸ್ನೆಸ್ ಮಾಡ್ತೀನಿ ಅಂತ ಒಂದು 5 ಲಕ್ಷ ರೂಪಾಯಿ ಬಂಡವಾಳ ಹಾಕ್ತಿದ್ರೆ ನಾವು 100 ಕ್ವಶನ್ ಕೇಳ್ತಾರೆ. ನಾವು ಹಾಕೋ ಒಂದು ಬರೆಯುವಂಥ ಒಂದು ವೈಟ್ ಪೇಪರ್ ಮೇಲೆ ಅದು ನಿಜ ಇರುತ್ತೋ ಸುಳ್ಳಿರುತ್ತೋ ಅದ್ರ ಮೇಲೆ ಹತ್ತಾರು ಕೋಟಿ ಅಂತ ಹಾಕುವಂಥ ಒಬ್ಬ ನಿರ್ಮಾಪಕ ತಂದೆಗೆ ಸಮಾನ. ಅವ್ರಿಗೆ ನಾನು ಯಾವಾಗಲೂ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. Thank you sir ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಿರ್ದೇಶಕರೇ ಬನ್ನಿ, ನನಗೊಂದು ನಿರ್ದೇಶನ ಮಾಡಿ, ಒಂದು ಜೊತೆಲಿ ಒಂದು ಕಾಂಬಿನೇಷನ್ ವರ್ಕ್ ಕೆಲಸ ಮಾಡಬೇಕು ಅಂತ ಎಷ್ಟೋ ಸಲ ನಾವು ಉಪಾಧ್ಯಕ್ಷ ಟೈಮಲ್ಲಿ ಚಿಕ್ಕಣ್ಣ ಸರ್ ಹೇಳ್ತಾ ಇರ್ಬೇಕಾದ್ರೆ ಒಂದಿನ ನನ್ನ ಕಾಲ್ ಬಂತು ಚಿಕ್ಕಣ್ಣ ಸರ್ ಕಡೆಯಿಂದ, ಬನ್ನಿ ಒಂದು ಕತೆ ಬಂದಿದೆ, ಮಹೇಶ್ ಅವ್ರದ್ದು ಕತೆ, ಕೂತು ಒಂದು ಕತೆ ಕೇಳಿ ನಿರ್ದೇಶನ ಮಾಡಬೇಕು ಅಂತ ಕೇಳಿದಾಗ ಚಿಕ್ಕಣ್ಣ ಸರ್ ಕರೆದು ಕತೆ ಕೇಳಿ ಸರ್, ನಿಜವಾಗ್ಲೂ ನನಗೆ ಕತೆ ಬಗ್ಗೆ ಬಹಳ ದೊಡ್ಡ ವಿಶ್ವಾಸ ಬಂತು. Thank you sir, Chikkanna sir, ನನಗೊಂದು ನಿಮ್ಮ ಜೊತೆ ಕೆಲಸ ಮಾಡೋ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಮ್ಗೆ ಋಣಿಯಾಗಿರ್ತೀನಿ ಸರ್. ಹಾಗೆ ಯಾವಾಗಲೂ ಸುಧಾಕರ್ ಸರ್ಗೆ ಹೇಳ್ತಾ ಇದ್ದೆ, ಕಾಟೇರ ಟೈಮಲ್ಲಿ, ರಾಬರ್ಟ್ ಟೈಮಲ್ಲಿ, ಹಲವಾರು ಸಂದರ್ಭದಲ್ಲಿ ಸರ್ ಇವರ ಪ್ಯಾಷನೇಟ್ DOP, ನಿಮ್ಮ ಜೊತೆ ಯಾವುದೋ ಒಂದು ಸಿನಿಮಾ ಮಾಡಬೇಕು ಅಂತ ಹಲವಾರು ಸಂದರ್ಭದಲ್ಲಿ ಸಿಕ್ಕಿದಾಗ ಬ್ಯುಸಿ ಇರ್ತಿದ್ರು ಅವರು, ನನ್ನ ಜೊತೆ ಕಾಂಬಿನೇಷನ್ ಮಾಡೋಕ್ಕಾಗಲಿಲ್ಲ. ಬಟ್ ಇವತ್ತು ಅವ್ರ ಜೊತೆ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ. Thank you Sudhakar sir. ಹಾಗೆ ನಾನು ಅತ್ಯಂತ ಹೆಚ್ಚು ಇಷ್ಟಪಡುವಂಥ ಮ್ಯೂಸಿಕ್ ಡೈರೆಕ್ಟರ್, ಕಲ್ಟ್ ಕ್ಲಾಸಿಕ್ ಆಗ್ಬೋದು, ಒಂದು ಆಲ್ಬಮ್ ಅಂತ ಹೇಳಿದ್ರೆ ಹರಿಕೃಷ್ಣ ಸರ್ ಅಂದರೆ ಫಸ್ಟ್ ವ್ಯೂ ಆಗಬೇಕು ಅನ್ನೋ ವೆಯ್ಟ್ ಮಾಡುವಂಥ ನಾನು ಅವರ ದೊಡ್ಡ ಅಭಿಮಾನಿ. ಅವ್ರು ಯಾವುದೇ ಸಿನಿಮಾ ಆಗ್ಬೋದು, ಯಾವುದೇ ಲ್ಯಾಂಗ್ವೇಜ್ ಆಗ್ಬೋದು, ನಾನು ಅವರ ನಿರ್ದೇಶನಕ್ಕೂ ಕಾಯ್ತೀನಿ, ಅವರ ಸಂಗೀತ ನಿರ್ದೇಶನಕ್ಕೂ ಕಾಯ್ತಾ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ. ಅಯೋಗ್ಯ ಸಿನಿಮಾದಲ್ಲಿ ಕೊನೆಗಳಿಗೆಲ್ಲ ಆಗಲಿಲ್ಲ, ಕಾರಣಾಂತರದಿಂದ, ಆದರೆ ಅದು ನೆರವೇರುತ್ತಾ ಇದೆ ನನ್ನ 4ನೇ ಸಿನಿಮಾದಲ್ಲಿ. ಅದು ಹರಿಕೃಷ್ಣ ಸರ್ ಜೊತೆ ನಾನು ಕೆಲಸ ಮಾಡುವಂಥ, ಅವರ ಸಾಂಗ್ಗಳಲ್ಲಿ ನಾನು ಒಂದು ಭಾಗಿಯಾಗುವಂಥ ಅವಕಾಶ ಕೊಟ್ಟಿದ್ದಕ್ಕೆ ಹರಿಕೃಷ್ಣ ಸರ್ಗೆ thank you so much. And specially teaser ಬಗ್ಗೆ ಅವ್ರ ಒಲವು, ಅವ್ರ ಮ್ಯೂಸಿಕ್ಕು ಎಕ್ಸ್ಟ್ರಾಡನರಿ ಮಾಡಿದ್ದಾರೆ. Thank you so much sir especially. And mobile sir, ನನ್ನ ಮದಗಜ, ಅಯೋಗ್ಯ 2 ಎಲ್ಲದರಲ್ಲೂ ನನ್ನ ಜೊತೆ ಸಾಥ್ ಕೊಡ್ತಾ ಇದ್ದಾರೆ. ನಿರ್ದೇಶಕನ ಕನಸಿಗೆ ಅವರ ಒಂದು ಅಡಿಪಾಯ ಹಾಕುವಂಥ ಒಂದು ಒಳ್ಳೆ director. Thank you sir, ನಿಮ್ಮ ಜೊತೆ ಅವಕಾಶ ಸಿಕ್ಕಿದ್ದಕ್ಕೆ. ಒಬ್ಬ ನಾವು ಡೈರೆಕ್ಟರ್ ಜೊತೆ ಕೆಲಸ ಮಾಡೋದು ಇವತ್ತಿನ ಕಾಲದಲ್ಲಿ ಕಷ್ಟ. ನಾವು ಎಷ್ಟೇ ಇವೆಂಟ್ ದುಡ್ಡು ಖರ್ಚು ಮಾಡೋದು, ಆದರೆ ಟೆಕ್ನಿಷಿಯನ್ಸ್ ಖರ್ಚು ಮಾಡಿ, ರೈಟ್ರ್ ಖರ್ಚು ಮಾಡಿ ಅಂತ ಎಷ್ಟೇ ನಾವು ಬಡ್ಕೊಂಡ್ರು ಸುಧಾ ಕೆಲವು ನಿರ್ಮಾಪಕರುಗಳು ಕಿವಿ ಕೊಡಲ್ಲ. ಅಂತ್ಯದಲ್ಲಿ ನಮ್ಮ ನಿರ್ಮಾಪಕರು ಒಬ್ಬರಲ್ಲ ಮೂರು ಜನ ಡೈರೆಕ್ಟರ್ಗಳನ್ನ ಕೊಟ್ಟಿದ್ದಾರೆ, ಪರ್ಫೆಕ್ಟಾಗಿ ಬರಬೇಕು ಅಂತ. ಅದು ಲೆಜೆಂಡ್ ಡೈರೆಕ್ಟರ್ಗಳಾದಂಥ, ಈಗಿನ ಟ್ರೆಂಡ್ ಸೃಷ್ಟಿ ಮಾಡ್ತಾ ಇರುವಂಥ, ಹೊಸ ಆಯಾಮ ಕೊಡ್ತಾ ಇರುವಂಥ ಮಾಸ್ತಿಯವರಾಗ್ಬೋದು, ಹಾಗೆ ರಘು ನಿಡುವಳ್ಳಿ ಆಗ್ಬೋದು, ರಾಜಶೇಖರ್ ಅವರು, ಇವ್ರುಗಳ ಜೊತೆ ನಾವು ಕೆಲಸ ಮಾಡ್ತಾ ಇರೋದು ಬಹಳ ಖುಷಿ ಆಗ್ತದೆ. Thank you so much ಎಲ್ರಿಗೂ. ಹಾಗೆ ಮಹಾದೇವರಾಗ್ಬೋದು, ಪ್ರೊಡಕ್ಷನ್ ಮ್ಯಾನೇಜರ್, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆದಂಥ ಸುಬು ಸರ್ ಆಗ್ಬೋದು, ನಿರ್ದೇಶನ ತಂಡ, ಹಾಗೆ ಕ್ಯಾಮ್ರಾಮ್ಯಾನ್ ಡಿಪಾರ್ಟ್ಮೆಂಟ್, ಪ್ರೊಡಕ್ಷನ್ಸ್ ಆಗ್ಬೋದು, ಈ ಟೀಸರ್ ದುಡ್ದಂಥ ಪ್ರತಿಯೊಬ್ಬರಾಗ್ಬೋದು, ಕಟ್ಕೆನಹಳ್ಳಿ ಜನತೆಗೆ ಎಲ್ರಿಗೂ thanks ಹೇಳ್ತಾ, ನನ್ನ ಒಂದು ಕೊನೆಯದಾಗಿ ಕೇಳ್ಕೊಳ್ಳೋದು, ಹೆಂಗೆ ಮೂರು ಸಿನಿಮಾ ಅಯೋಗ್ಯ, ಮದಗಜ, ಅಯೋಗ್ಯ 2ಗೆ ಸಪೋರ್ಟ್ ಮಾಡ್ತಾ ಆ ಸಕ್ಸಸ್ ಜರ್ನಿಲಿ ನೀವೆಲ್ಲ ನನ್ನ ಪಾಲುದಾರರಾಗಿದ್ದೀರಾ, ಕುಟುಂಬ ಆಗಿದ್ದೀರಾ. ಜೋಡೆತ್ತು ಅನ್ನೋ ಸಿನಿಮಾ, ನನ್ನ ನಾಲ್ಕನೇ ಸಿನಿಮಾಗೆ ನಿಮ್ಮ ಆಶೀರ್ವಾದ ಬಯಸ್ತೀನಿ. Thank you so much.
Thank you, thank you so much sir. ಇದೀಗ ರಘು ನಿಡುವಳ್ಳಿ ಸರ್.